ಹಿಂದಿನ ಸಂಚಿಕೆಯಲ್ಲಿ ಸಾಗರ್ ಮತ್ತೆ ಶಶಿ ಸೌಮ್ಯ ನನ್ನ ಜೊತೆ ಇರಬೇಕು, ಇಲ್ಲ ನನ್ನ ಜೊತೆ ಇರಬೇಕು ಅಂತ ಹೇಳಿ ಜಗಳ ಆಡ್ತಿರ್ತಾರೆ. ಕಡೆಗೆ ಶಶಿ ಸೌಮ್ಯಳ ಒಪ್ಪಿಗೆನ ಕೇಳ್ತಾನೆ. ಪ್ರೀತಿ ಆಯ್ಕೆ ನಿನಗೆ ಬಿಟ್ಟಿದ್ದು, ಹೇಳು ಸೌಮ್ಯ ಅಂತ ಹೇಳ್ತಾನೆ. ಆಗ ಸೌಮ್ಯ ನಿಟ್ಟುಸಿರು ಬಿಡ್ತಾ ಹೇಳ್ತಾಳೆ, ನೋಡಿ ಸಾಗರ್, ನಾನು ನಿಮ್ಮ ಬಳಿ ಅವತ್ತೇ ಬೇಡ್ಕೊಂಡೆ, ನಿಮ್ಮ ಮನಸ್ಸು ಕರಗಲಿಲ್ಲ. ಪ್ರೀತಿ ಒಂದ್ಸಲ ಕಳ್ಕೊಂಡ್ರೆ ಮತ್ತೆ ಯಾವತ್ತೂ ಸಿಗಲ್ಲ. ನಾವು ಪ್ರೀತಿಸೋರಿಗಿಂತ ನಮಗೆ ಯಾರು ನಿಷ್ಕಲ್ಮಶ ಪ್ರೀತಿನ ತೋರಿಸ್ತಾರೋ ನಾವು ಅವ್ರ ಜೊತೆ ಇದ್ರೇನೆ ಬದುಕು ಸುಂದರವಾಗಿರುತ್ತೆ. ನೀವು ಸೀಮಾಗೆ ಇನ್ನೊಂದು ಅವಕಾಶ ಕೊಡಿ, ನಿಮ್ಮ ಬದುಕನ್ನು ಸುಂದರವಾಗಿ ಕಟ್ಕೊಳ್ಳಿ ಅಂತ ಹೇಳ್ತಾಳೆ ಸೌಮ್ಯ. ಶಶಿ, ನಾನು ನಿಮ್ಮ ಜೊತೆ ಬರ್ತೀನಿ, ನನ್ನ ಮುಂದಿನ ಜೀವನ ನಿಮ್ಮ ಜೊತೆಗೆ ನಡೆಸಬೇಕು ಅಂತ ಆಸೆ ಪಡ್ತೀನಿ ಅಂತ ಹೇಳ್ತಾಳೆ ಸೌಮ್ಯ. ಅವಳ ಅಪ್ಪ ಅಮ್ಮನ ಆಶೀರ್ವಾದ ತಗೋತಾಳೆ. ಶಶಿ ಖುಷಿಗೆ ಪಾರಾನೇ ಇಲ್ಲ, ಅವನ ಸಂತೋಷಕ್ಕೆ ಕಣ್ಣೀರು ಬರ್ತಾ ಇರುತ್ತೆ. Thank you ಸೌಮ್ಯ ಅಂತ ಹೇಳ್ತಾನೆ ಶಶಿ. ಕತ್ತಲೆ ತುಂಬಿದ ನನ್ನ ಬದುಕಲ್ಲಿ ನೀನು ಬೆಳಕಾಗಿ ಬಂದಿದ್ದೀಯ ಸೌಮ್ಯ, ನಿನಗೆ ತುಂಬಾ thanks ಅಂತ ಹೇಳಿ ಶಶಿ ಮತ್ತು ಸೌಮ್ಯ ಮಕ್ಕಳೊಂದಿಗೆ ಅಲ್ಲಿಂದ ಹೊರಡ್ತಾರೆ. ಸಾಗರ್ ಅವರಿಬ್ಬರು ಹೋಗೋದನ್ನೇ ನೋಡ್ತಾ ನಿರಾಸೆಯಿಂದ ತಲೆ ಬಗ್ಗಿಸಿ ನಿಂತ್ಕೋತಾನೆ. ಶಶಿ ಮತ್ತೆ ಸೌಮ್ಯ ಈಗ ಕಾರ್ನಲ್ಲಿ ಹೋಗ್ತಾ ಇರ್ತಾರೆ. ಸಡನ್ ಆಗಿ ಸೌಮ್ಯ, ಶಶಿ ಶಶಿ ಕಾರ್ ಸ್ಟಾಪ್ ಮಾಡಿ, ನಾನೇನು ಪರ್ಚೇಸ್ ಮಾಡೋದಿದೆ ಅಂತಾಳೆ. ಆಗ ಶಶಿ ನಾನು ಬರ್ತೀನಿ ಅಂತ ಹೇಳ್ತಾನೆ. ಆದರೆ ಸೌಮ್ಯ, ನೀವು ಮಕ್ಕಳನ್ನು ನೋಡಿಕೊಂಡು ಇಲ್ಲೇ ಇರಿ, ಈಗ ಹೋಗಿ ಹಾಗೆ ಬಂದುಬಿಡ್ತೀನಿ ಅಂತ ಹೇಳಿ ಕಾರಿಂದ ಇಳಿದು ಹೊರಡ್ತಾಳೆ. ಶಶಿಗೆ ಏನಾದರೂ ಸರ್ಪ್ರೈಸ್ ಕೊಡಬೇಕು ಅಂತ ಒಂದು ಗಿಫ್ಟ್ ತಗೋತಾಳೆ ಸೌಮ್ಯ. ಗಿಫ್ಟ್ ಹಿಡಿದು ಖುಷಿ ಖುಷಿಯಿಂದ ಶಶಿ ಇದ್ದ ಕಾರ್ ಕಡೆ ನೋಡಿಕೊಂಡು ನಡ್ಕೊಂಡು ಬರ್ತಾ ಇರ್ತಾಳೆ. ಇನ್ನೇನು ಸೌಮ್ಯ ಕಾರ್ ಬಳಿ ಹೋಗಬೇಕು ಅಷ್ಟರಲ್ಲಿ ದೊಡ್ಡ ಅಪಘಾತ ಆಗೋಗುತ್ತೆ. ಸೌಮ್ಯ ರಕ್ತದ ಮಡುವಲ್ಲಿ ಬಿದ್ದಿರ್ತಾಳೆ. ಶಶಿ ಓಡಿ ಹೋಗಿ ಸೌಮ್ಯಳನ್ನ, ಸೌಮ್ಯ ಸೌಮ್ಯ ಕಣ್ಬಿಡು, ನಿನಗೇನು ಆಗಲ್ಲ, ಎದ್ದೇಳು ಸೌಮ್ಯ ಅಂತ ಜೋರಾಗಿ ಕಿರ್ಚ್ಕೋತಾನೆ. ಸೌಮ್ಯ ಒಂದೇ ಒಂದು ಮಾತಾಡ್ತಾಳೆ ಅಷ್ಟೆ, ಸಾರಿ ಶಶಿ, ನಿಮ್ಮನ್ನು ಮತ್ತೆ ಒಂಟಿಯಾಗಿ ಮಾಡ್ತಿದ್ದೀನಿ, ನನ್ನನ್ನು ಕ್ಷಮಿಸಿ ಅಂತ ಹೇಳಿ ಕಣ್ಮುಚ್ಕೋತಾಳೆ. ವಿಧಿಯ ಆಟನೇ ಹೀಗೆ ಅಲ್ವಾ? ಪ್ರಾಮಾಣಿಕ ಪ್ರೀತಿ ಯಾರಿಗೂ ಸಿಗಲ್ಲ, ಸಿಕ್ಕಿರೋ ಪ್ರೀತಿ ಕಡೆ ತನಕ ಉಳಿಯೋಲ್ಲ.
ಶಶಿ ಮತ್ತೆ ಸೌಮ್ಯ ಕಡೆಗೂ ಒಂದಾಗಲ್ಲ. ಇಷ್ಟೆಲ್ಲ ಕಥೆಯನ್ನು ಕೇಳಿದ ಇಬ್ಬರು ಮಕ್ಕಳ ಕಣ್ಣಲ್ಲಿ ನೀರು ಬರ್ತಾ ಇರುತ್ತೆ. ಸಾರಿ ಅಪ್ಪ, ಇಷ್ಟೆಲ್ಲ ನೋವು ಅನುಭವಿಸಿದ್ಯಾ ನೀನು, ನಮಗೆ ಗೊತ್ತಿರಲಿಲ್ಲ. ನಾವು ನಿನ್ನನ್ನು ಯಾವತ್ತೂ ಒಂಟಿ ಮಾಡಲ್ಲ. ಅಮ್ಮನ್ನ ನೀನು ನಮ್ಮಲ್ಲೇ ನೋಡು ಅಂತ ಹೇಳಿ ಬೆಳೆದು ನಿಂತಿರೋ ಸೌಮ್ಯಳ ಮಕ್ಕಳು ಶಶಿಗೆ ಹೇಳ್ತಾರೆ. ಹೌದು, ಇಷ್ಟೆಲ್ಲ ಕಥೆಯನ್ನ ಶಶಿ ಇಲ್ಲಿಯ ತನಕ ಕಣ್ ತುಂಬಿಕೊಂಡು ತನ್ನ ಮಕ್ಕಳಿಗೆ ಹೇಳ್ತಾ ಇರ್ತಾನೆ. ಸೌಮ್ಯಳನ್ನ ಕಳೆದುಕೊಂಡ ಮೇಲೆ ಇನ್ನೊಂದು ಮದುವೆ ಆಗದೆ ಅವಳು ತನ್ನ ಜೊತೆ ಕಳೆದ ದಿನಗಳನ್ನು ಮೆಲುಕು ಹಾಕುತ್ತಾ ಬದುಕಿರ್ತಾನೆ ಶಶಿ. ಇಲ್ಲಿಗೆ ಮತ್ತೆ ಸಿಗುವೆಯ ನೀ ಕತೆ ಮುಗಿದಿದೆ. ಕೇಳುಗರಿಗೆಲ್ಲ ತುಂಬ ಹೃದಯದ ಧನ್ಯವಾದಗಳು. ಯಾರೆಲ್ಲ ಇನ್ನು subscribe ಮಾಡ್ಕೊಳ್ದೆ ಕೇಳ್ತಾ ಇದ್ದೀರಾ, ದಯವಿಟ್ಟು subscribe ಮಾಡಿಕೊಂಡು ಸಪೋರ್ಟ್ ಮಾಡಿ. ಕತೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್, ಶೇರ್, ಕಮೆಂಟ್ ಮಾಡಿ. Thank you.